ಸರ್ಕಾರ ಗುರುತಿಸ್ಬೇಕು, ಇದ್ದಾಗ ಗುರುತಿಸ್ರಿ, ಹೋದ್ಮೇಲೆ ಗುರುತಿಸೋಕ್ಕಾಗಲ್ಲ. ಗಿರಿಜಾ ಲೋಕೇಶ್ ಅವರು ಯಾರು ಬೇಜಾರು ಮಾಡ್ಕೊಂಬೇಡಿ, ದಯವಿಟ್ಟು ಬೇಜಾರು ಮಾಡ್ಕೊಂಬೇಡ್ರಿ.
ಹೌದು.
ಸುಬ್ಬಯ್ಯ ನಾಯ್ಡು ಕಂಪನಿ, ನನ್ನ ತಾಯಿಯವರು ಹತ್ತು ರೂಪಾಯಿ ಕೆಲಸ ಮಾಡಿದ್ರೆ, ನನ್ನ ತಾಯಿಯವರು ಕೆಲಸ ಮಾಡಿದ್ರೆ ಕೆಲವು ಕಲಾವಿದರು ಹುಟ್ಟೇ ಇರಲಿಲ್ಲ. ಏನು ಕಷ್ಟ ನಿಮಗೆ, ನಿಮ್ಮ ಅಪ್ಪನ ಮನೇದು ಕೊಡ್ತೀರಾ ನೀವು? ಅವನಿಗೆ ಬೇಕಾಗಿರೋ ಜನನ ನಾನು ತಯಾರು ಮಾಡ್ತೀನಿ ಅಂತ ತಯಾರು ಮಾಡಿ ಇಟ್ಟರು ನನ್ನ ತಾಯಿಯವರು. ನನ್ನ ತಾಯಿಯವರು ನನಗೋಸ್ಕರ ಇಟ್ಟಿರುವಂಥ ದಳವಾಯಿಗಳು, ಸೈನಿಕರು ಯಾರಿಗೂ ಗೊತ್ತಿಲ್ಲ, ಅವರು ಮರ್ಮವಾಗಿದ್ದಾರೆ, ಏಲಿಯನ್ಸ್ ಥರ ಇದ್ದಾರೆ ಅವರು.
ಹ್ಮ್ ಹ್ಮ್.
ತಾಯಿಯವ್ರಿಗೆ ಅವರು ಕಥಾನಾಯಕಿಯಾಗಿ ಮಾಡುವಾಗಲೇ ನಮ್ಮಮ್ಮವ್ರಿಗೆ ಸ್ವಲ್ಪ ಅವಕಾಶಗಳು ಕಮ್ಮಿ ಆಯಿತು.
ಹ್ಮ್ ಹ್ಮ್.
ಪುಟ್ಟಣ್ಣವರು, ಅಮ್ಮ ಇದೊಂದು ಒಳ್ಳೆ ಪಾತ್ರ ಮಾಡಮ್ಮ ಅಂತ ಹೇಳಿ ಎಲ್ಲ ಮಾಡಿ ಹೇಳಿದಾಗ ಅಮ್ಮನಿಗೆ ತಾಯಿ ಪಾತ್ರ, ನಮ್ಮ ಕಲ್ಪನಾ ಅಮ್ಮವ್ರಿಗೆ ತಾಯಿ ಪಾತ್ರ ಗೆಜ್ಜೆ ಪೂಜೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಏನು ಪುಟ್ಟಣ್ಣವ್ರೆ, ನಾನು ಕಥಾನಾಯಕಿಯಾಗಿ ಮಾಡುವಂತಾಗಲೇ ನನಗೆ ನೀವು ತಾಯಿ ಪಾತ್ರ ಕೊಡ್ತಾ ಇದ್ದೀರಲ್ಲ, ನೀನು ಮಾಡಮ್ಮ, ಇದು ಹೇಗಿರುತ್ತೆ ನೋಡಿ. ಏನು ಸಿನಿಮಾ ಮಾಡಿದ್ರು ಅಮ್ಮವ್ರು, ನಟ್ ಕಲ್ಪನಾ ಅವರು ಅಮ್ಮವರು ಏನು ಅಭಿನಯ ಮಾಡಿದ್ರು. ನಾನು ಹೇಳ್ತಾ ಇದ್ದೀನಿ, ಸರ್ಕಾರ ಗುರುತಿಸ್ಬೇಕು, ಇದ್ದಾಗ ಗುರುತಿಸ್ರಿ, ಹೋದ್ಮೇಲೆ ಗುರುತಿಸೋಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್.
ಸಂತೋಷ ಏನಾಗುತ್ತೆ, ಇವತ್ತು ನಮ್ಮ ಅನಂತ್ನಾಗ್ ಅವ್ರಿಗೆ ಪದ್ಮಭೂಷಣ ಸಿಕ್ಕಿದ್ದು.
ಹ್ಮ್. ಪದ್ಮಭೂಷಣ ಈಗ.
ಹಾಗೆ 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 ನಾನು ನಾನೇನು ಹೇಳೋಕ್ಕೆ ಇಷ್ಟಪಟ್ಟೆ, ನಾನು ಇನ್ಮೇಲೆ ನಾನು ಯಾರಿಗೆ ಬೇಸರ ಆದರೂ ನಾನು ನೊಂದ್ಕೊಳ್ಳಲ್ಲ.
ಹ್ಮ್. ಹ್ಮ್.
ಶ್ರೀನಾಥ್ ಅವರೊಬ್ಬರು ಇದ್ದಾರೆ.
ಹೌದು.
ಹಾಂ, ಹಾಗೆ ಗಿರಿಜಾ ಲೋಕೇಶ್ ಅವರು ಯಾರು ಬೇಜಾರು ಮಾಡ್ಕೊಂಬೇಡಿ, ದಯವಿಟ್ಟು ಬೇಜಾರು ಮಾಡ್ಕೊಂಬೇಡ್ರಿ.
ಹೌದು.
ಸುಬ್ಬಯ್ಯ ನಾಯ್ಡು ಕಂಪನಿ, ನನ್ನ ತಾಯಿಯವರು ಹತ್ತು ರೂಪಾಯಿ ಕೆಲಸ ಮಾಡಿದ್ರೆ, ನನ್ನ ತಾಯಿಯವರು ಕೆಲಸ ಮಾಡಿದ್ರೆ ಕೆಲವು ಕಲಾವಿದರು ಹುಟ್ಟೇ ಇರಲಿಲ್ಲ.
ಹ್ಮ್ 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 ಹ್ಮ್.
ಸುಬ್ಬಯ್ಯ ನಾಯ್ಡು ಅವರು ಸೊಸೆರಿಯವರು, ಗಿರಿಜಾ ಲೋಕೇಶ್ ಅವರು, ಅವ್ರಿಗೆ ಅವ್ರಿಗೆ ಮಾಡಬೇಕು, ಪ್ರೋತ್ಸಾಹ ಕೊಡಬೇಕು.
ಹೌದು ಹೌದು. ಹ್ಮ್.
ಏನು ಕಷ್ಟ ನಿಮಗೆ, ನಿಮ್ಮ ಅಪ್ಪನ ಮನೇದು ಕೊಡ್ತೀರಾ ನೀವು? ಯಾರ್ದು ಕೊಡ್ತಾ ಇದ್ದೀರಾ ನೀವು? ಯಾರಪ್ಪನ ಮನೇದು ಕೊಡ್ತಾ ಇದ್ದೀರಾ ನೀವು?
ಅಂದ್ರೆ ಕಲಾವಿದ್ರನ್ನ ಗುರುತಿಸ್ತಿಲ್ಲ ಅಂತ ಅನಿಸ್ತಿದೆ.
ಹಾಂ, ಲೀಲಾವತಿಯವ್ರಿಗೆ ಗೊತ್ತಿತ್ತು ವಿನೋದ್ ರಾಜ್ಗೆ ಇಲ್ಲಿ ಏನು ಸಿಗ್ಬೋದು ಸಿಗಲ್ಲ ಅನ್ನುವಂಥದ್ದು. ಅವನಿಗೇನು ಸಿಗಬೇಕೋ ಅವನು ಮನೆ ಒಳಗಡೆನೇ ಎಲ್ಲ ಅವನಿಗೆ ಸಿಗಲಿ, ಅವನ ಆಸ್ತಿ ಒಳಗಡೆನೇ ಅವನಿಗೆಲ್ಲ ಸಿಗಲಿ, ಅವನಿಗೆ ಬೇಕಾಗಿರೋ ಜನನ ನಾನು ತಯಾರು ಮಾಡ್ತೀನಿ ಅಂತ ತಯಾರು ಮಾಡಿ ಇಟ್ಟರು ನನ್ನ ತಾಯಿಯವರು ಇವತ್ತು.
ಹ್ಮ್.
ಅದಕ್ಕೇನೆ ನೋಡ್ರಿ, ಇಲ್ಲಿ ಒಂದು ಹಾಸ್ಪಿಟ್ಲು, ಪ್ರಾಣಿಗಳ ಹಾಸ್ಪಿಟ್ಲು, ತಮಿಳ್ನಾಡಿನಲ್ಲಿ ಒಂದು ಹಾಸ್ಪಿಟ್ಲು ಕಟ್ಸಿದ್ದು ಕಟ್ಸಿದ್ದು ನನ್ನ ತಾಯಿಯವರ ಸಾಮರ್ಥ್ಯ.
ಹ್ಮ್. ಹ್ಮ್. ಹ್ಮ್.
ನನ್ನ ತಾಯಿಯವರು ನನಗೋಸ್ಕರ ಕಟ್ಕೊಟ್ಟಿರುವಂಥ ಕೋಟೆ, ನನ್ನ ತಾಯಿಯವರು ನನಗೋಸ್ಕರ ಇಟ್ಟಿರುವಂಥ ದಳವಾಯಿಗಳು, ಸೈನಿಕರು ಯಾರಿಗೂ ಗೊತ್ತಿಲ್ಲ, ಅವರು ಮರ್ಮವಾಗಿದ್ದಾರೆ, ಏಲಿಯನ್ಸ್ ಥರ ಇದ್ದಾರೆ ಅವರು.
ಹ್ಮ್. ಹ್ಮ್ ಹ್ಮ್.
ಅವ್ರು ಯಾಕೆ ಕಾಯ್ತಾರೆ, ಅವ್ರವ್ರಿಗೆ ವಿಸ್ಮಯ ಆಗೋಗುತ್ತೆ, ಸೋಜಿಗೆ ಆಗೋಗುತ್ತೆ, ಏನಪ್ಪ ಇದು ಏನಪ್ಪ ಇದು ಅಂತ ಹೇಳ್ಬಿಟ್ಟು
ಅಂದ್ರೆ ಹೇಗೆ ಇದನ್ನೆಲ್ಲ ಅವ್ರು ಮ್ಯಾನೇಜ್ ಮಾಡ್ತಿದ್ರು?
ಮಾಡಿದ್ರು ಮಾಡಿದ್ರು.
ಅಂದ್ರೆ ಅದ್ರ ಜೊತೆಗೆ ಇವಾಗ
ನನಗೆ ನೋಡಿ, ಫಸ್ಟು ಅರ್ಥವ್ಯವಸ್ಥೆಯಲ್ಲಿ ನಾನು ಸರಿ ಹೋಗ್ಬೇಕು ಅಂತ ಮೂರು ಜನ ಆಡಿಟರ್ಸ್, ನಾನು ಮೂರು ಜನ ಅಂದರೆ ಆಡಿಟರ್ ಶಾನ್ ಭೋಗ್ ಅವರು, ಅಕೌಂಟೆಂಟು ಕೊಲ್ಲೂರವರು, ಆಮೇಲೆ ಫೈನಾನ್ಷಿಯಲ್ ಅಡ್ವೈಸರ್ ಅಡ್ವೈಸರ್ ರವೀಂದ್ರನವರು, ಬ್ರಹ್ಮ ವಿಷ್ಣು ಮಹೇಶ್ವರ ಅಂತ ಸೃಷ್ಟಿ ಮಾಡಿಬಿಟ್ರು.
ಹ್ಮ್ ಹ್ಮ್.
ಎಲ್ಲ they are all senior citizens, but beautiful beautiful. ನನಗೆ ಯಾವ ಹಾರ್ಟ್ ಅಟ್ಯಾಕ್ ಆಯಿತು, ನನ್ನ ಶಾನ್ ಭೋಗ್ರು ಆಡಿಟ್ರು, ನಾನು ಹೇಳ್ತಾ ಇದ್ದೀನಿ ಅವರು, ಏ ಮಾರ್ರೆ ಏನು ಮಾರ್ರೆ ನೀವು ಮೀನು ಮಾಂಸ ತಿನ್ನೋದು ಏನು ಮಾರ್ರೆ, ಏನು ಬೇಡ ಮಾರ್ರೆ ನಿಮಗೆ, ಸುಮ್ಮನೆ ನೀವು ನೋಡಿ ಗಂಜಿ ಆಯಿತು ಉಪ್ಪಿನಕಾಯಿ ತಿನ್ಕೊಂಡು ಹೋಗ್ತಾ ಇರಿ, ಊಟ ಮರ್ತುಬಿಡಿ, ಗಂಜಿ ಉಪ್ಪಿನಕಾಯಿ ತಿನ್ನಿ ಮಾರ್ರೆ, ಏನು ಮಾರ್ರೆ ನಿಮಗೆ, ಹ್ಞೂ ಇಷ್ಟೆಲ್ಲ ನೀವು ಮಾಡ್ಬೇಕು, ಏನು ಮಾಡ್ಬೇಕಾದ್ರೆ ತಿಂದರೆ ಸಾಕ ನೀವು ಜೀವನದಲ್ಲಿ, ಇಷ್ಟು ಮಾಡಿ ನೀವು ಸಾಕು, ನೀವು you will be very active.
ಹ್ಮ್. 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 ಹ್ಮ್ ಹ್ಮ್. ಹ್ಮ್ ಹ್ಮ್.
ಈಗ ಅವರಷ್ಟು ಹೇಳಿ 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 ಮೊನ್ನೆವರೆಗೂ ನನಗೆ ಬಾಯಿ ಚಪಲ ಬಿಟ್ಟಿಲ್ಲ. ತಿಂದು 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 ಬೇಡಪ್ಪ ಅಂತ ಈಗ ಬೇಡ ಅನಿಸಿದೆ.
<laughs>
ನೋಡೋಣ, ಒಂದು ಹದಿನೈದು ದಿವಸದ ನಂತರ ತಿರುಗಿ ಹಳೆ ಜ್ಞಾಪಕ ಬಂದ್ಬಿಟ್ಟು ಅದರಲ್ಲೇ ಇಳಿದ್ಬಿಡ್ತೀವೋ ಗೊತ್ತಿಲ್ಲ, ಬಟ್ ಅದ್ರಲ್ಲಿ ಇಳಿಯೋಕೆ ಹೋಗಲ್ಲ, ಸಾಕು ಅನ್ಸ್ಬಿಡ್ತು.
ಹ್ಮ್ ಹ್ಮ್. <chuckles> ಹ್ಮ್ ಹ್ಮ್. ಸರ್, ಈಗ ಆಮ್, ಅಮ್ಮ ಈಗಿನ ಕಾಲದಲ್ಲಿ ಈಗಿನ ಕಾಲದಲ್ಲಿ ಮಕ್ಳುಗಳು ಯಾವ ರೀತಿ ಇದ್ದಾರೆ ಅಂತ ಹೇಳಿದ್ರೆ, ಆ, ಆ, ವೃದ್ಧಾಶ್ರಮಗಳು ಜಾಸ್ತಿ ಆಗ್ತಿದ್ದಾವೆ, ನಿಮಗೆ ಗೊತ್ತು. ಈಗ ನೀವು ನಿಮ್ಮ ಅಮ್ಮನ ಬೆನ್ನೆಲುಬಾಗಿ ನಿಂತ್ರಿ, ಅಮ್ಮನಿಗೋಸ್ಕರ ಎಲ್ಲಾನು ಬಿಟ್ಟು ಬಂದ್ರಿ, ಸಿನಿಮಾ ಜಗತ್ತನ್ನು ಬಿಟ್ಟು ಬಂದ್ರಿ. ಈ ಕಡೆ ಆ, ಒಂದು ಬ್ಯಾಕ್ ಅಮ್ಮನ ಬ್ಯಾಕ್ ಬೋನ್ ಅನ್ನೋದಕ್ಕಿಂತ ಅಂದ್ರೆ ನಿಮ್ಮ ಒಂದು ಪರ್ಸನಲ್ ಕೆರಿಯರ್ನು ಪೂರ್ತಿಯಾಗಿ ಅಮ್ಮನ ಮೇಲೆ ಆ, ನಿಂತ್ಕೊಂಡ್ರಿ ನೀವು. ಅದು ಹೇಗೆ?
ಇದು ನೋಡಿ ಒಂದು ಹೇಳ ನಾನು ನಿಮಗೆ, ಎಲ್ಲರಿಗೂ ಈ ಅವಕಾಶ ಸಿಗಲ್ಲ, ದೇವ್ರು ಕೊಟ್ಟಿರುವಂಥ ಅವಕಾಶ ಇಲ್ಲ.
ಹೌದು, ಅಂದ್ರೆ ಬಟ್ ಅವಕಾಶಗಳನ್ನ ಮಕ್ಳುಗಳು ಯೂಸ್ ಮಾಡ್ಕೊಳ್ಳಲ್ಲ ಸರ್, ಅವಕಾಶಗಳು ಇರ್ತವೆ.
ಮಕ್ಕಳನ್ನು ನಾನು ಏನು ಹೇಳ್ತಾ ಇದ್ದೀನಿ, ಇವತ್ತಿನ ಮಕ್ಕಳನ್ನ ನಾವು ಬೈದು ಪ್ರಯೋಜನ ಇಲ್ಲ.
ಹ್ಮ್
ನೀವು ಅವ್ರನ್ನ ಹಾಗೆ ಬೆಳೆಸ್ತೀರಾ, ಏಯ್ ಅವ್ನು ನೋಡು ಅವ್ನ ಅಷ್ಟು ಫಸ್ಟ್ ರ್ಯಾಂಕ್ ಬಂದಿದೆ, ನೀನೇನೋ ನೀನು ನೀನು ಇಟ್ಕೊಂಡು ನಾವೇನು ಮಾಡಬೇಕು, ದನ ಮೇಯ್ಸಕ್ಕೆ ಹೋಗ್ಬೇಕಾ ನಾವು, ಈಗ ಅಂದ್ಬಿಡ್ತಾರೆ. ಅವಾಗ ಏನಾಯ್ತು ಅವ್ರ ಸೈಕಾಲಜಿ ಆಯಿತು, ಓದ್ಬೇಕು ತಾನೇ ಓದ್ತೀನಿ, ಓದಲ್ವಾ ಇಲ್ಲ ಇನ್ನೊಂದು ಆಗ್ತೀನಿ, ಇಲ್ಲ ಇನ್ನೊಂದು ಆಗಲ್ವಾ ತಂದೆ ತಾಯಿ ನೀವೇ ಬೇಡ ಅಂತಂದ್ರೆ.
ಹ್ಮ್ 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 ಹ್ಮ್
ಇನ್ನೊಬ್ಬರು ಮನಸ್ಸು ತುಂಬ ಚಿಕ್ಕದಿದ್ದು ಆ ಹೃದಯಕ್ಕೆ ಅವ್ರ ಮಾತನ್ನ ಹೊರದೇ ಇರುವಂಥ ಶಕ್ತಿ ಇದ್ದೆ ಸೂಸೈಡ್ ಮಾಡ್ಕೋತಾರೆ.
ಹ್ಮ್ ಹ್ಮ್
ಸೊ ನೀವು ಗಿಡವಾಗಿರ್ದ ಇದ್ದಾಗಲೇ ಅದನ್ನು ಪ್ರೀತಿಯಿಂದ ಬಗ್ಗಿಸ್ಬೇಕು.
ಹ್ಮ್
ನೋಡ್ರಿ, ಒಂದೇ ಮನೆಯಲ್ಲಿ ಅಣ್ಣ ತಮ್ಮ ಇರ್ತಾರೆ, ಅವನು ನೈಂಟಿ ಪರ್ಸೆಂಟ್ ಆಗ್ತಾನೆ, ಇವನು ಸೆವೆಂಟಿ ಫೈವ್ ಪರ್ಸೆಂಟ್ ಆಗ್ತಾನೆ. ಅವನಿಗೆ ನೀವು ಒಳ್ಳೆ ಗಿಫ್ಟ್ ಕೊಟ್ಟು ಇವನಿಗೆ ಮಟ್ಟವಾದ ಗಿಫ್ಟ್ ಕೊಟ್ಟರೆ ಅಲ್ಲೇ ನೀವು ಒಂದು ಕಣ್ಣಿಗೆ ಬಾ ಸ್ಟಾರ್ಟ್ ಆಗಿಬಿಡ್ತದೆ.
ಹ್ಮ್ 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 ಭೇದ ಭಾವ ಸ್ಟಾರ್ಟ್. ಹೌದು ಹೌದು.
ಹಾಂ, ಹಾಗೆ ಅದಕ್ಕೆ ಅದಕ್ಕೆ ಆ ಪೇರೆಂಟ್ಸ್ ಕೈಲೇ ಇರುತ್ತೆ.
ಅಲ್ಲಿಂದ ಅಂದ್ರೆ ಪೇರೆಂಟ್ಸ್ ಕೈಲೇ ಎಲ್ಲ ಇರುತ್ತೆ ಅನ್ನೋದು.
ಇವತ್ತಿನ ಪರಿಸ್ಥಿತಿ ಪೇರೆಂಟ್ಸ್ ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ.
ಹ್ಮ್
ಆದರೂ ಈಗ ನನ್ನಿಂದಲೇ ನನ್ನ ಮಗನ ನಾನು ನೋಡ್ಕೊಳಕ್ಕಾಗಲ್ಲ, ನನ್ನ ಶ್ರೀಮತಿಯವ್ರು ನೋಡ್ಕೋತಾ ಇದ್ದಾರೆ ಅವನ್ನ.
ಹ್ಮ್ ಹ್ಮ್ ಹ್ಮ್
ಸೊ ನಾನು ನನಗೆ ಗ್ಯಾಪ್ ಸಿಕ್ಕಿದಾಗ ನೆನ್ನೆ ಒಂದು ಮೆಸೇಜ್ ಮಾಡಿದೆ, ನೋಡಪ್ಪ
ಹ್ಮ್
ದೇವರು ಭೂಮಿಗೆ ಡೈರೆಕ್ಟಾಗಿ ನೀನು ನೋಡೋಕ್ಕೆ ಬರೋಕ್ಕಾಗಲಿಲ್ಲ, ಅದಕ್ಕೆ ತಾಯಿ ಎನ್ನುವಂಥ ಒಂದು ಆ ಶಕ್ತಿನ ಕಳಿಸಿದ್ದಾರೆ ನಿನ್ನ ತಾಯಿ ಎನ್ನುವಂಥ ತನ್ನ ಒಂದು ಪ್ರತಿರೂಪನ ನಿನಗೆ ಕಳಿಸಿದ್ದಾರೆ.
ಶಕ್ತಿ.
ಅದೇ ತಾಯಿ, ತಾಯಿನೇ ದೇವರು ನೋಡ್ಕೊ.
ಹ್ಮ್
ತಂದೆ ಒಂದು ಕಾರಣ ಆಗ್ತಾನೆ ಅಷ್ಟೇ, ನನ್ನ ಮರ್ತುಬಿಡು ನೀನು ಪರವಾಗಿಲ್ಲ, ಆದರೆ ನಿಮ್ಮ ಅಮ್ಮನ ಮಾತ್ರ ನೀನು ನೋಡ್ಕೊಳ್ದಿರ ಇರಬಾರ್ದು. ನೀನು ನಿಜವಾಗ್ಲೂ ನನ್ನ ಮಗನಾದರೆ ನಿನ್ನ ತಾಯಿನ ಕೊನೆ ಉಸಿರುವರೆಗೂ ನೀನು ನೋಡ್ಕೋತೀಯ ಅಂತೇಳಿ.
ಹ್ಮ್ ಹ್ಮ್ <chuckles>
ಹಂಗೆ ಯಾಕೆಂದರೆ ಏನು ಮಾಡಬೇಕು, ಏ ಎಷ್ಟು ಜನ ರೀ, ಏನು ಮಾಡಬೇಕು ಏನು ಮಾಡಬೇಕು, ಏ ಸುತ್ತು ನೋಡ್ರಯ್ಯ.
ಹ್ಮ್.
ಚಿಕ್ಕ ವಯಸ್ಸಿನಲ್ಲಿ ತಾಯಿ ಸ್ವಲ್ಪ ನೋಡಿಕೊಂಡ್ರು, ಮನೆಗೆ ಬರುವಂಥ ಸೇವಕರು ಅಯ್ಯ ಅವರು ಕೂಡ ನಮ್ಮನ್ನ ಹೊಲಸುಗಳನ್ನೆಲ್ಲ ಬಾಚಿ ನಮ್ಗೆ ಕ್ಲೀನ್ ಮಾಡಿ ನೋಡ್ಕೊಂಡಿದ್ದಾರೆ.
ಹ್ಮ್.
ಅವ್ರನ್ನೆಲ್ಲ ನಮ್ಮ ಕಣ್ಣಿಗೆ ಯಾಕೆ ಕಾಣಿಸ್ತದೆ? ಕಸ ಕಣ್ಣಂಗೆ ಕಾಣುತ್ತಾ?
ಹ್ಮ್.
ಎಲ್ಲ ಹೀನಾಯವಾಗಿ ಕಾಣಿಸ್ತಾ, ಹೀನಾಮಾನವಾಗಿ ಕಾಣಿಸ್ತಾರೆ. ಅವ್ರನ್ನ ಒಂಥರ ಕೇವಲವಾಗಿ ನಾವು ನೋಡ್ಕೊಳ್ಳಲ್ಲ. ಅವರು ತಾಯಿ ಸಮಾನನೇ, ಅವರನ್ನು ನಾವು ಪ್ರೀತಿಸ್ಬೇಕು.
ಹೌದು.
ಈಗ ನಾನೆಲ್ಲರನ್ನೂ ಪ್ರೀತಿಸ್ತಾ ಇದ್ದೀನಿ, ಸಮಾನವಾಗಿ ಪ್ರೀತಿಸ್ತಾ ಇದ್ದೀನಿ, ಎಲ್ಲರಿಗೂ ಒಂದೇ ಥರ. ನನ್ನ ಇದರಲ್ಲಿ ನೋ ಡಿಫ್ರೆನ್ಸ್ ಅಂತಂತ ಹೇಳ್ಬಿಟ್ಟು ನಾನು ಜೀವನ ಮಾಡ್ತಾಯಿದ್ದೀನಿ. ಇದು ನಮ್ಮಮ್ಮ ಹೇಳ್ಕೊಟ್ರೆ ಪಾಠ. ಬಹುಶಃ ಅವ್ರಿಗೆ ಈ ಪಾಠ ಆಗಿದ್ದು ತನ್ನ ಜೀವನದಲ್ಲಿ ಒಂಟಿತನದ ಬಾಳು.